ಫಿಸಿಷಿಯನ್, ಫಿಸಿಷಿಯನ್. ಹಾಗೆ ಮ್ಯೂ. ಸೊ ಇಲ್ಲಿ ಮ್ಯೂಸಿಕ್ ಎಲ್ರಿಗೂ ಗೊತ್ತಲ್ಲ, ಮ್ಯೂಸಿಕ್ ಎಲ್ಲ ಮಸಿಕ್ ಅಂತ ಬರಲ್ಲ, ಅದು ಮ್ಯೂಸಿಕ್ ಅಂತಾನೆ ಬರುತ್ತೆ. ಮ್ಯೂಸಿ, ಮ್ಯೂ, ಮ್ಯೂಸಿ. ಈ ಝಾನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಕ್ಕೆ ಟ್ರೈ ಮಾಡಿ. ಝ, ಜಾ ಅಲ್ಲ, ಝ, ಝ. ಮ್ಯೂಸಿಷನ್, ಮ್ಯೂಸಿಷಿಯನ್. ಪ ಲಿ ಟಿ. ಸೊ ಇದಕ್ಕೆ ನಾವು ಸಿಲೆಬಲ್ ಮೆಥಡ್ ಅಂತ ಹೇಳ್ತೀವಿ. ಸಿಲೆಬಲ್ ಅಂತ ಹೇಳಿದ್ರೆ ಆ, ಒಂದು ವವೆಲ್ ಇರುತ್ತೆ, ಒಂದು ಸೌಂಡಲ್ಲಿ ಒಂದು ವವೆಲ್ ಇರುತ್ತೆ. ಓಕೆ, ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ. ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಈಗ ಜಸ್ಟ್ ಈ ಥರ ಕಟ್ ಮಾಡೋದು, ನಾನು ಲೈನ್ ಹಾಕ್ತಿದ್ದೀನಲ್ಲ, ಅದಕ್ಕೆ ಸಿಲೆಬಲ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ? ಎ ಬಿ ಸಿ ಡಿನೂ ಬರೋದಿಲ್ವಾ ನಿಮಗೆ? ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ, ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಸೊ ಈ ಕ್ಲಾಸಲ್ಲಿ ನಾವು phonogram C I, phonogram A U G H, ಆಮೇಲೆ ಬಿ ಯು ಅಲ್ಲಿವರೆಗೆ ಆಗಿದೆ. ಎ ಯು ಜಿ ಎಚ್ ಆದ್ಮೇಲೆ ಬಿ ಯು ಮಾಡಿದ್ವಿ. ಬಿ ಯು, ಹಾಂ, ಬಿ ಯು ಆಗಿದೆ ಅಲ್ವಾ? ಬರ್ನ್, ಬರ್ಸ್ಟ್, ಬರ್ಗರ್, ಬರ್ಪ್, ಬರ್ಲ್ ಇದೆಲ್ಲ ಆಗಿದೆ ತಾನೆ? I C I ಅಂತ ಬಂದಾಗ ನೋಡಿ, ಸಿ ಐ ಅಂತ ಬಂದಾಗ ಸಾಮಾನ್ಯವಾಗಿ ನಾವು ಏನಂತ ಹೇಳಬೇಕು ಅಂತ ಹೇಳಿದ್ದೆ ನಾನು. ಫೋನಿಕ್ಸ್ ಅಲ್ಲಿ ನಾವು ಏನು ಹೇಳ್ತೀವಿ? ಸಿ ಐ ಅಂತ ಬಂದಾಗ ಫೋನಿಕ್ಸ್ ಅಲ್ಲಿ ಸಿ ಐ ಅಂತ ಬರುತ್ತೆ ಅಂತ ಇಟ್ಕೊಳ್ಳಿ. ಸಿ ಐ, ಸಿಗೆ ನಾವು ಸ, ಐಗೆ ನಾವು ಇ, ಇದೇನಾಗುತ್ತೆ? ಸಿ. ಫಾರ್ ಎಕ್ಸಾಂಪಲ್ ಸಿಟಿ, ಇದನ್ನ ನಾವು ಸಿಟಿ ಅಂತ ಹೇಳ್ತೀವಿ. ಓಕೆ, ಬಟ್ ಸಿ ಐ ಅಂತ ಬಂದಾಗ ಸಿ ಐ ಮುಂದೆ ಏನು ಬರುತ್ತೆ ಅನ್ನೋದನ್ನು ನೋಡಬೇಕು. ಸಿ ಐ ಆದ್ಮೇಲೆ ನಿಮಗೆ ಒಂದು ವೇಳೆ ಓ ಯು ಎಸ್ ಬಂತ, ಅಥವಾ I A N ಬಂತ, ಅಥವಾ ಇನ್ನು I E N T ಬಂತ, E N T, C I E N T ಅಂತ ಬರುತ್ತೆ. ಓಕೆ, ಅದು ನೆಕ್ಸ್ಟ್ ತೋರಿಸ್ತೀನಿ, ನೆಕ್ಸ್ಟ್ ಸ್ಲೈಡಲ್ಲಿದೆ. ಈ ಥರ ಬಂದರೆ ನೀವು ಅದನ್ನು ಸಿ ಐನ ಶ್ ಅಂತ ಹೇಳಬೇಕು. ಏನಂತ ಹೇಳಬೇಕು? ಶ್ ಅಂತ ಹೇಳಬೇಕು. ಓಕೆ, ಸೊ ಸಿ ಐ ಸಾಮಾನ್ಯವಾಗಿ ಸಿ ಐ ಅಂತ ಬಂದಾಗ ನಾವೇನು ಹೇಳ್ತೀವಿ? ಸಿ ಅಂತ ಹೇಳ್ತೀವಿ. ಓಕೆ, ಸಿಟಿ, ಸಿಟಿ ಅಂತ ಹೇಳ್ತೀವಿ, ಪೆಸಿಫಿಕ್ ಸಿಟಿ. ಓಕೆ, ಸೊ ಈ ಥರ ಬಂದಾಗ ಸಿ ಸಿ ಅಂತ ಹೇಳ್ತೀವಿ. ಬಟ್ ಈ ಸಿಚುವೇಶನ್ಸಲ್ಲಿ ಇಲ್ಲಿ I O U S ಅಥವಾ I A N, C I ಆದಮೇಲೆ ನೋಡಿ ಏನು ಬರುತ್ತೆ ಅಂತ ನೋಡಿ. ಆ ಸನ್ನಿವೇಶದಲ್ಲಿ ನಾವು ಅದನ್ನು ಶ್ ಅಂತ ಹೇಳಬೇಕು. ಓಕೆ, ಸೊ ಈಗ ಇದೇನಾಗುತ್ತೆ ಆ ಲೆಕ್ಕದಲ್ಲಿ ಇದೇನಾಗುತ್ತೆ, ಇದು ಪದಗಳು ಸ್ವಲ್ಪ ದೊಡ್ಡ ದೊಡ್ಡದಿದೆ, ಅದನ್ನು ನಾನು ಬಿಡಿಸಿ ಬಿಡಿಸಿ ಹೇಳ್ತೀನಿ ನಿಮಗೆ. ಆ, ಈಗ ಇದು ನೋಡಿ, ಡಿ ಇ, ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ, ಇದು ಡಿ ಇ ಡೆ. ನೋಡಿ ಇದನ್ನು ಕೂಡಿಸ್ಕೊಳ್ಳಿ, ಇದು ಫೋನಿಕ್ಸ್ ಥರನೇ, phonics and blending, like phonics sounds ಅದನ್ನು ಬ್ಲೆಂಡ್ ಮಾಡಬೇಕು. ಸೊ ಡಿ ಮತ್ತು ಇ ಬಂದಾಗ ನಾನು ಏನು ಹೇಳಿದ್ದೆ? ಡೆ ಅಲ್ವಾ? ಎಲ್ ಐ, ಎಲ್ ಐ ಬಂದಾಗ ಏನು, ಎಲ್ ಮತ್ತು ಐ ಏನಾಗುತ್ತೆ? ಲಿ. ಸೊ ಡೆಲಿ. ಇದು ಸಿ ಐನ ನಾನೇನು ಹೇಳಬೇಕು ಅಂದರೆ ಶ್. ಆಮೇಲೆ ಇಲ್ಲಿ ಓ ಯು ಎಸ್ ಇದೆ. ಸೊ ಇದನ್ನು ಬಿಟ್ಬಿಡಿ, ಓ ಯು ಅಂತಾನೆ ನಿಮಗೆ ಫೋನೋಗ್ರಾಮ್ ಇದೆ. ಓ ಯು ಬಂದಾಗ ಏನೇನು ಸೌಂಡ್ ಬರುತ್ತೆ? ಓ ಯು ಬಂದಾಗ ಅವು ಬರುತ್ತೆ, ಉ ಬರುತ್ತೆ, ಅ ಬರುತ್ತೆ, ಅದೆಲ್ಲ ಮುಂದೆ ಬರುತ್ತೆ. ಓಕೆ, ಸೊ ಈಗ ಇಲ್ಲಿ ನಾವು ಅದಕ್ಕೆ ಇದನ್ನ ಅಸ್ ಅಂತ ಹೇಳಬೇಕು. ಡೆಲಿ, ಇಲ್ಲಿ ಶಾ ಹಾಕೋಬೇಕು, ಆಮೇಲೆ ಅ, ಡೆಲಿಷಸ್. ಅಲ್ಲಿಗೆ ಏನಾಯ್ತು ಅದು? ಡೆಲಿಷಸ್, ಡೆಲಿ ಶಿಯಸ್ ಅಂತ ಹೇಳ್ಬಾರ್ದು, ಡೆಲಿಷಿಯಸ್ ಅಲ್ಲ, she S ಅಂತ ಹೇಳ್ಬಾರ್ದು. This is wrong. Delicious, delicious ಅಂತ ಹೇಳಿದ್ರೆ ಸಾಕು. ಓಕೆ, ಸೊ ಡೆ, ಡಿ ಇ ಡೆ, ಎಲ್ ಐ ಲಿ, ಸಿ ಐ ಶ್, O U S us, O U S us. ತುಂಬ ಕಡೆ ಓ ಯು ಎಸ್ ಅಸ್ ಅಂತಾನೆ ಹೇಳೋದು. ಓಕೆ, ಓ ಈಗ ನಾನು ಹೇಳಿದಲ್ಲ phonogram, this is phonogram, this is not phonics. Phonics ಅಲ್ಲ, ಬ್ಲೆಂಡಿಂಗ್ ಅಲ್ಲ, ಫೋನಿಕ್ಸ್ ಅಲ್ಲ, ಇದು ಫೋನೋಗ್ರಾಮ್ ಆಗಿರೋದ್ರಿಂದ ಆ ಗುಂಪು ಅಂದ್ರೆ ಈ ವೊವೆಲ್ ಗ್ರೂಪ್ಸ್ ಇದೆಯಲ್ಲ, ವೊವೆಲ್ ಅಥವಾ ಕಾನ್ಸನೆಂಟ್ ಗ್ರೂಪ್ ಇದ್ದಾಗ ಅದು ಅದರ ಸೌಂಡ್ ಚೇಂಜ್ ಮಾಡುತ್ತೆ. ಕಾಮನ್ ಆಗಿ ಓಗೆ ನಾವು ಏನು ಹೇಳ್ತೀವಿ? ಆ ಅಥವಾ ಓ ಅಂತ ಹೇಳ್ತೀವಿ. ಯುಗೆ ನಾವು ಯು ಅಥವಾ ಆ ಅಂತ ಹೇಳ್ತೀವಿ, ಸಾರಿ ಯು ಅಂತ ಹೇಳ್ತೀವಿ. ಬಟ್ ಫೋನೋಗ್ರಾಮ್ ಅಂತ ಬಂದಾಗ ಕೆಲವು ಎರಡು ಸ್-, ಎರಡು ವೊವೆಲ್ ಸೇರ್ಕೊಂಡಾಗ ಅದು ಅದರದೇ ಆದ ಸೌಂಡ್ ಮಾಡುತ್ತೆ ಅನ್ನೋದನ್ನು ನಾನು ಫಸ್ಟಿಂದಲೂ ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಸೊ ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ ಯಾರೂ. ಫೋನಿಕ್ಸ್ ಬ್ಲೆಂಡಿಂಗ್, ಫೋನಿಕ್ ಫೋನಿಕ್ಸ್ ಒಂದು ಕಡೆ ಇರಲಿ, ಫೋನೋಗ್ರಾಮ್ಸ್ ಒಂದು ಕಡೆ ಇರಲಿ. ಓಕೆ, ಈಗ ಇದು C O N, C O N ಏನಾಗುತ್ತೆ? ಕ ಆ ನ್, con, right. But C O N ಕನ್ ಅಂತಲೂ ಬರುತ್ತೆ, ಅದು ಮುಂದೆ ನೆಕ್ಸ್ಟ್ ಲೆವೆಲಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ಸಿ ಒ ಎನ್ ಕನ್ ಅಥವಾ ಅದನ್ನು ಕಾನ್ ಅಂತಾನೂ ಬರೋ ಚಾನ್ಸಸ್ ಇರುತ್ತೆ. ಓಕೆ, ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಅದು ಓಪನ್ ಸಿಲೆಬಲ್ ಮತ್ತು ಕ್ಲೋಸ್ ಸಿಲೆಬಲ್ ಅಂತ ಒಂದು ಪಾಠ ಇದೆ, ಅದರಲ್ಲಿ ಗೊತ್ತಾಗುತ್ತೆ. ಸೊ ಇಲ್ಲಿಗ ಕಾನ್, ಇಲ್ಲಿ ಎಸ್ ಸೈಲೆಂಟ್, ಕಾನ್ ಮತ್ತೆ ಶಸ್.
ಕಾನ್ಷಿಯಸ್, ಕಾನ್ ಎಸ್ ಸೈಲೆಂಟ್ ಆಗಿರುತ್ತೆ. ಇದು C I O U S ಬಂದಾಗ, C I O U S ಬಂದಾಗ ಏನ್ ಮಾಡಬೇಕು? ಶಸ್ ಅಂತ ಹೇಳಬೇಕು. ಕಾನ್ಷಿಯಸ್. ಇದು ಗ್ರೇ. ಅಗೇನ್ ಇದೇನಿದು? C I C I O U S ಏನು? ಶಸ್, ಗ್ರೇ ಶಸ್. ಇದು ಗ್ರೇ ಯಾಕೆ? ಗ್ರಾ ಗ್ರಾ ಯಾಕಿಲ್ಲ? ಜಿ ಆರ್ ಎ ನಾನು ಗ್ರಾ ಅಂತ ತಾನೇ ಹೇಳಿದ್ದೆ ನಿಮಗೆ. G R A, G R A ಗ್ರಾ, right? Grand, grasp, ಗ್ರಾ graph ಅಥವಾ graph. But G R A ಇಲ್ಲಿ ಗ್ರೇ ಅಂತ ಬಂದಿದೆ. ಗ್ರೇ, ಗ್ರೇ ಯಾಕೆ ಅಂತ ಹೇಳಿದ್ರೆ ಅದು ಓಪನ್ ಸಿಲೆಬಲ್ ಮತ್ತು ಕ್ಲೋಸ್ ಸಿಲೆಬಲ್ ಅಂತ ಒಂದು ಪಾಠ ಇದೆ. ಅದರಲ್ಲಿ ಗ್ರೇ ಎಲ್ಲಿ ಬರುತ್ತೆ, ಗ್ರಾ ಎಲ್ಲಿ ಬರುತ್ತೆ ಅನ್ನೋದು ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇಲ್ಲಿ ನಾವು ಈ ಗ್ರೇ ಯಾಕೆ ಹೇಳ್ತಿದೀವಿ ಅಂದ್ರೆ ಈ ಗ್ರೇದು ಮೂಲ ಪದ ಗ್ರೇಷಸ್, ಗ್ರೇಷಸ್ದು ಮೂಲ ಪದ ಗ್ರೇಸ್, ಗ್ರೇಸ್ ಮೂಲ ಪದ. ಈ ಮೂಲ ಪದ ಗ್ರೇಸ್. ಸೊ ಇಲ್ಲಿ ನಾವು ಇಲ್ಲಿ ಯಾಕೆ ಗ್ರೇ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಈ ಬರುತ್ತೆ, ಕೊನೆಯಲ್ಲಿ ಈ ಬಂದಿರೋದ್ರಿಂದ ಅದನ್ನ ನಾವು ಎ ಸ್ ಅಂತ ಹೇಳ್ತೀವಿ. ಲಾಂಗ್ ವೊವೆಲ್ ಹೇಳ್ತೀವಿ, ಶಾರ್ಟ್ ವೊವೆಲ್ ಹೇಳೋದಿಲ್ಲ. ಓಕೆ, ಅದು ನಿಮಗೆ ಸ್ಪೆಲ್ಲಿಂಗ್ ರೂಲಲ್ಲೂ ಗೊತ್ತಾಗುತ್ತೆ. ಓಕೆ, ಈಗ ಸದ್ಯಕ್ಕೆ ಅದು ಬಿಡೋಣ. ಸೊ ಇದನ್ನು ನಾವು ಹೇಗೆ ಪ್ರೊನೌನ್ಸ್ ಮಾಡಬೇಕು? ಇಲ್ಲಿ ನಾನು ಹೆಂಗೆ ನಾನು ಬರಿತೀನಿ ಹಾಗೆ ನೀವು ಪ್ರೊನೌನ್ಸ್ ಮಾಡೋಕ್ಕೆ ಟ್ರೈ ಮಾಡಿ ಹೊರತು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಯಾಕೆ ಹಿಂಗೆ ಹಂಗಲ್ವಲ್ಲ ಹೇಳ್ಕೊಡ್ತೀವಿ. ಫೋನಿಕ್ಸ್ ಬೇರೆ, ಫೋನೋಗ್ರಾಮ್ಸ್ ಬೇರೆ. ಓಕೆ, ರೈಟ್. ಈಗ ಇದನ್ನ ಪ್ರೆ, ಪಿ ಆರ್ ಇ, ಪ್ರೆ, ಪ್ರೆ ಇದೇನು ಹೇಳ್ಬೇಕು? ಶಸ್, precious, precious. Okay, hello,
sir ನಮಸ್ತೆ. ಕನೆಕ್ಟ್ ಆಗ್ತಾ ಇಲ್ಲ ಸರ್, ಮಾಡಕ್ ಸರ್.
ಕನೆಕ್ಟ್ ಎಲ್ಲ ಜಾಯ್ನ್ ಆಗಿದ್ದಾರಲ್ಲಪ್ಪ.
ನಂದು ಆಗ್ತಾ ಇಲ್ಲ ಸರ್. ಒಂದು ನಾಲ್ಕೈದು ಸಲ ಮಾಡ್ತಾ ಇದೆ.
ಒಂದು ನಿಮಿಷ, ನಾನು ಲಿಂಕ್ ಹಾಕ್ತೀನಿ.